ಬಾಗಲಕೋಟೆ ಜಿಲ್ಲೆನಲ್ಲಿ ಮೂವತ್ತು ಚಿತ್ರ ಚಿತ್ರಮಂದಿರಗಳು ಇದ್ದು ಇಷ್ಟು ದಿವಸ. ಈಗ ಹದಿನೈದು ಚಿತ್ರಮಂದಿರ ಬಂದಾಗ್ಯಾವು. ಆ ಹದಿನೈದು ಚಿತ್ರಮಂದಿರದಾಗ ಈ ಒಂದು ತಿಂಗಳಿಂದ ಮತ್ತೊಂದು ಏಳೆಂಟು ಚಿತ್ರಮಂದಿರ ಬಂದ ಆಗ ಆಗ್ಯಾವು. ಅದ್ರಾಗ ನಾವು ಒಬ್ಬರು. ಅದಕ್ಕೆ ಈಗ ಏನಿದ್ರು ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ಮಾಡಿದ್ರೆ ನಮ್ಮ ಸಿನಿಮಾ ಉಳಿತಾವು, ಕನ್ನಡ ಚಿತ್ರರಂಗ ಉಳಿತೈತಿ. ಆ ದೊಡ್ಡ ದೊಡ್ಡ ಹೀರೋಗಳು ಆಗಿದ್ದು ನಮ್ಮಿಂದನ, ನಮ್ಮ ಅಭಿಮಾನಿಗಳಿಂದ, ನಮ್ಮ ಸಿಂಗಲ್ ಸ್ಕ್ರೀನ್ ಅಭಿಮಾನಿಗಳಿಂದ. ಅವರು ಕ್ಯಾಕಿ ಹೊಡೆಯೋದು, ಅವ್ರು ಚಪ್ಪಾಳೆ ತಟ್ಟೋದು, ಹಾಲಿನ ಅಭಿಷೇಕ ಮಾಡೋದು, ಇವೆಲ್ಲ ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸ್ನಾಗ ಓ ಟಿ ಟಿಯಾಗ ಬರಂಗಿಲ್ಲ. ಹಾಂ, ಅದಕ್ಕೆ ದಯವಿಟ್ಟು ಎಲ್ಲ ಹೀರೋಗಳಿಗೆ ನಮ್ದು ಒಂದು ರಿಕ್ವೆಸ್ಟ್ ಅಂದ್ರೆ, ಈ ವರ್ಷ ಒಂದು ಎರಡರಿಂದ ಮೂರು ಸಿನಿಮಾ ಮಾಡಿರಿ, ನಮ್ಮ ಚಿತ್ರರಂಗ ಉಳಿಸ್ರಿ, ನಮ್ಮ ಥಿಯೇಟ್ರ್ ಮಾಲಕರು ಉಳಿಸ್ರಿ. ಥಿಯೇಟ್ರ್ನಿಂದ ಮತ್ತೆ ಹತ್ತತ್ತು ಮನೆ ಉಳಿತಾವೆ. ಹತ್ತತ್ತು ಮನೆ ಹತ್ತತ್ತು ಮನೆ ಹತ್ತತ್ತು ಮ ಹತ್ತತ್ತು ಮನೆ ಅಂದ್ರೆ ಒಂದು ಒಂದೊಂದು ಮನ್ಯಾಗ ಒಂದು ಐವ ಐ ಐದೈದು ಮಂದಿ ಅಂದ್ರೆ ಐವತ್ತು ಮಂದಿ ಒಂದು ಥಿಯೇಟ್ರಿಂದ ಇಷ್ಟೆಲ್ಲ ಇದು ಇರ್ತೈತಿ. ಅದಕ್ಕೆ ಇಷ್ಟೆಲ್ಲ ಸಂಸಾರಗಳು ನಡೀತಾವೆ, ಅದನ್ನು ಉಳಿಸಿದಂಗೆ ಆಕೈತಿ ನೀವು ಎಲ್ಲರೂ. ಆದ್ರೆ ಬರೇ ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ ಸಿನಿಮಾ ಮಾಡಿದ್ರೆ ಯಾರೂ ನಿಮ್ಮನ್ನು ನಾಳೆ ನಾವು ಕ್ಯಾಕಿನೂ ಹೊಡೆಯಂಗಿಲ್ಲ, ಯಾರೂ ನಿಮ್ಮನ್ನು ಹಾಲಿನ ಅಭಿಷೇಕನೂ ಮಾಡಂಗಿಲ್ಲ. ಎಲ್ಲ ಸಿಂಗಲ್ ಸ್ಕ್ರೀನ್ ಎಲ್ಲ ಮುಚ್ಚಿ ಹೋಗ್ತಾವು, ಶಾಪಿಂಗ್ ಕಾಂಪ್ಲೆಕ್ಸ್ ಆಗ್ತಾವು. ಅದಕ್ಕೆ ಹೀರೋಗಳಿಗೆ ಇದು ರಿಕ್ವೆಸ್ಟು. ಸರ್ಕಾರಕ್ಕೆ ಏನಂದ್ರೆ ಆಸ್ತಿ, ನಮ್ದು ಥಿಯೇಟ್ರದ್ದು ಆಸ್ತಿ ತೆರಿಗೆ ವೇ ಆಫ್ ಮಾಡಬೇಕು, ತೆಗಿಬೇಕು ಅದನ್ನು. ಆಮೇಲೆ G S T waive off ಮಾಡಬೇಕು. ಆಮೇಲೆ ಇದು ಕರ ಕರೆಂಟ್ ಬಿಲ್ಲು ಅವು ಎಲ್ಲ ನಾಮಿನಲ್ ರೀ. ಈಗ ಎಲ್ಲ ಡಬಲ್ ಡಬಲ್ ಆಗಿ ಕರೆಂಟ್ ಒಂದು ಲೈಟ್ ಹಚ್ಚಾಕಿಂದ ಮುಂದೆ ನೋಡಕತ್ತೀವಿ ರೀ. ಅದಕ್ಕೆ ದಯವಿಟ್ಟು ಅದನ್ನು ವೇ ಆಫ್ ಮಾಡಬೇಕು. ಮತ್ತು ಮಾ ಈಗ ನಾಟಕ ಕಂಪ್ನಿಗಳು ಮಾಲಕರಿಗೆ ಏನು ನೀವು ಇದನ್ನು ಅನುದಾನ ಕೊಡ್ತೀರಿ ಸರ್ಕಾರದಿಂದ ವರ್ಷಕ್ಕೊಮ್ಮೆ, ಹಂಗೆ ನಮ್ಮ ಥಿಯೇಟ್ರ್ ಮಾಲೀಕರಿಗೂ ಕೊಡ್ಬೇಕು. ತಪ್ಪೇನದ? ಅದು ಒಂದು ಬೈಂಡಿಂಗ್ ಮಾಡಿರಿ, ಒಂದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಯಾರು ಥಿಯೇಟ್ರ್ ನಡೆಸ್ಯಾರ ಅವ್ರಿಗೊಂದು ಅನುದಾನ ಅಂತೇಳಿದ್ರೆ ಕೊಡ್ರಿ, ನಾವು ಅದನ್ನಾಗ್ರೆ ಆಸ್ತಿ ತೆರಿಗೆ ತುಂಬ್ತೀವಿ. ಅದಕ್ಕೆ ದಯವಿಟ್ಟು ಸರ್ಕಾರನೂ ಈ ನಿಟ್ಟಿನಾಗ ಯೋಚನೆ ಮಾಡಬೇಕು, ಹೀರೋಗಳು ಈ ನಿಟ್ಟಿನಾಗ ಯೋಚನೆ ಮಾಡಬೇಕು. ಅದಕ್ಕೆ ನಮ್ಮ ಮಾತೃ ಸಂಸ್ಥೆ ಒಂದು ಫಿಲಮ್ ಚೇಂಬರ್ ಐತಿ. ಆ ಚೇಂಬರ್ನವ್ರನ್ನ ನಮ್ಮ ಅಧ್ಯಕ್ಷರನ್ನ ಎಲ್ಲ ಪದಾಧಿಕಾರಿಗಳನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದನ್ನು ಅವ್ರನ್ನ ಕರೆಸಿ ಒಂದೇ ಒಂದು ನಿಟ್ಟಿನ್ಯಾಗ ಚಲೋತ್ನ್ಯಾಗ ಯೋಚ ಯೋಚನೆ ಮಾಡಿ ಅದನ್ನು ಹೀರೋಗಳು ಮಾತ್ರ ಎರಡು ಮೂರು ಸಿನಿಮಾ ಮಾಡೋಂಗೆ ಮಾಡ್ಬೇಕಂತ ಹೇಳಿ ನನ್ನ ಅನಿಸಿಕೆ.